ಫ್ರಿಜ್ ಮರು ಚಾಲೋ ಮಾಡತ್ತೀರಿ ಈಗ ಸುಮಾರು ಹತ್ತು ದಿನಗಳಿಂದ ನಮಗೆ ಏನು ಲೋಲ್ಸೂರ್ ಬ್ರಿಡ್ಜ್ ಎಲ್ಲ ನಾವು ಕ್ಲೋಸ್ ಮಾಡಿದ್ದೀವಿ ಯಾಕಂದರೆ ಭಾಳಷ್ಟು ನಿಯರ್ ಅಬೌಟ್ ಏಯ್ಟಿ ತೌಸಂಡ್ ಪ್ಲಸ್ ನಮಗೆ ಪ್ಯೂಸೆಕ್ಸ್ ಈ ಲೋಳ್ಸೂರು ಮೇಲೆ ಇರೋದರಿಂದ ನಮಗೆ ಸಂಚಾರ ಸ್ಥಗಿತಗೊಳಿಸಿದ್ದೀವಿ ಸೊ ಈಗಾಗಲೇ ಗೊತ್ತಿರೋ ಗೊತ್ತಿರುವಾಗೆ ನೀರಿನ ಮಟ್ಟ ಕಡಿಮೆ ಆಗಿದೆ ನಾಲ್ಕು ದಿನದಿಂದ ಐವತ್ತು ಸಾವಿರ ಬ್ಯೂಸೆಕ್ಸ್ ಮಾತ್ರ ಬರ್ತಾ ಇರೋದು ಸೊ ಮತ್ತು ಘಟಪ್ರಭು ಬೇಸಿನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಲರ್ಟ್ ಇಲ್ಲ ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ನಿನ್ನೆ ಇದಕ್ಕೆ ಭೇಟಿ ನೀಡಿ ಅವರು ಪರಿಶೀಲನೆ ಮಾಡಿ ನಂತರ ನಮಗೆಲ್ಲ ಏನು ತಿಳಿಸಿದೆ ಅಂದರೆ ಅದರ ಈಗ ತಾತ್ಕಾಲಿಕವಾಗಿ ಮಳೆ ಕಡಿಮೆಯಾಗಿರೋದ್ರಿಂದ ಸ್ವಲ್ಪ ದಿನ ಆದರೂ ನೀವು ನೀರಿನ ಮಟ್ಟ ನೋಡಿಕೊಂಡು ಸಂಚಾರ ನಾವು ಓಪನ್ ಮಾಡಲಿಕ್ಕೆ ಹೇಳಿದ್ರು ಹಾಗಾಗಿ ನಾವು ಮತ್ತು ಕಿಡಕೂರು ಇಲಾಖೆಯಿಂದ ಎ ಡಬ್ಲ್ಯೂ ಸಾಹೇಬರು ಮತ್ತು ಸಿ ಬಿ ಎಸ್ ಮತ್ತು ಡಿಸ್ಟ್ರಿಕ್ ಕಮಿಷನ್ ಆಫೀಸ್ ಮತ್ತು ಪಿ ಎಸ್ ಎಲ್ಲರೂ ಸೇರಿ ನೋಡಿದಾಗ ಏನಾಗುತ್ತೆ ಅಂದರೆ ನಾವು ತಾತ್ಕಾಲಿಕವಾಗಿ ಓಪನ್ ಮಾಡಲಿಕ್ಕೆ ಎಲ್ಲರೂ ಸೇರಿ ನಿರ್ಧಾರ ಮಾಡ್ತೀವಿ ಸರ್ ವಾಹನಗಳು ಈಗ ಹೆವಿ ವೆಹಿಕಲ್ ಬಿಟ್ಟು ಏನು ಟ್ರಕ್ಕು ಲಾರಿ ಏನತ್ತ ಅದನ್ನ ಬಿಟ್ಟು ಉಳಿದಿದ್ದು ಜನ ಜನರಿಗೆ ಯೂಸ್ ಆಗುವಂಥ ಟೂ ವೀಲರು ಫೋರ್ ವೀಲರ್ ಅಂದರೆ ಲೈಟ್ ಮೋಟರ್ ವೆಹಿಕಲ್ ಇರ್ಬೋದು ಇವ್ರಿಗೆ ಮಾತ್ರ ನಾವು ಅಲೋ ಮಾಡಲಿಕ್ಕೆ ಇದು ಮಾಡಿದ್ದೀವಿ ಎಮ್ ಟಿ ವೆಹಿಕಲ್ ಬಿಡಬಹುದು ವೆಹಿಕಲ್ ಇಲ್ಲ ಎಮ್ ಟಿ ವೆಹಿಕಲ್ ಬಿಡಬಹುದು